ಓಂ ಶಕ್ತಿ ಪರಾಶಕ್ತಿ ಓಂ ಶಕ್ತಿ ಪರಾಶಕ್ತಿ ಓಂ ಶಕ್ತಿ ಪರಾಶಕ್ತಿ ಓಂ ರಾಮ ಶಕ್ತಿ ಮಾಲೆ ಶರಣಂ ಓಂ ಶಕ್ತಿಯೇ ಬೇಡಿದ್ದೆಲ್ಲವೂ ನೆರವೇರಲು ಬಂಗಾರ ಅಮ್ಮ ನೀಡಿದ ಇರುಮುಡಿ ಸಕಲ ತೊಂದರೆ ನೀಗಲು ತೈಪೂಸ ಶಕ್ತಿ ಮಾಲೆ ಇರುಮುಡಿ ಇದೇ ಡಿಸೆಂಬರ್ ಹದಿನೈದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಫೆಬ್ರವರಿ ಹತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಭಕ್ತಿಯಿಂದ ಇರುಮುಡಿ ಸಲ್ಲಿಸಿ ಸ್ವಯಂಭುಗೆ ಅಭಿಷೇಕ ಮಾಡುವ ಸದಾವಕಾಶ ಶಕ್ತಿಮಾಲೆ ಇರುಮುಡಿ ಧರಿಸಲು ನಿಮ್ಮ ಹತ್ತಿರದ ವಾರ ಪೂಜಾ ಮಂಡಳಿ ಅಥವಾ ಶಕ್ತಿಪೀಠವನ್ನು ಸಂಪರ್ಕಿಸಿ ಮೇಲ್ಬರ್ವತ್ತೂರ್ ಆದಿ ಆದಿಪರಾಶಕ್ತಿ ಸಿದ್ದರ್ ಪೀಠದಲ್ಲಿ ತೈಪೂಸ ಶಕ್ತಿಮಾಲೆ ಇರುಮುಡಿ ಮಹೋತ್ಸವ ಎಲ್ಲರೂ ಭಾಗಿಯಾಗಿ ಅಮ್ಮನ ಅನುಗ್ರಹಕ್ಕೆ ಪಾತ್ರರಾಗಿ ಸಾಕು ಎನ್ನುವ ಪದವೇ ಶ್ರೇಷ್ಠ ಸಾಕು ಎಂದು ಎಲ್ಲರ ಮನಸಾರೆ ಹಾರೈಕೆ ಕೇಳಲು ಮಾಡಿರಿ ಅನ್ನದಾನ ಸಾಕು ಎಂಬ ಭಾವನೆ ನಮ್ಮಲ್ಲಿ ಬೆಳೆಸಿಕೊಳ್ಳಲು ಶಕ್ತಿಮಾಲೆ ಧರಿಸೋಣ परा सत्य ॐ सत्य मरुरती ॐ सत्य ॐ विनायका ॐ सत्य ॐ कामाक्षी ॐ सत्य ॐ बङ्गारुकाक्षी ॐ ಓಂ ಶಕ್ತಿ ಆ ಜಾತಕ ಈ ಪ್ರಕಾರ ಎಂದು ಅಲೆಯುವುದರಿಂದ ನಿನ್ನ ತೊಂದರೆ ನೀಗಿಬಿಡುವುದಿಲ್ಲ ವಿನಾಶವಾಗುವುದೆಲ್ಲ ವಿನಾಶವಾಗುತ್ತಲೇ ಇರುತ್ತದೆ ಅಸೂಯೆ ಪಡುವವನು ಅಸೂಯೆ ಪಟ್ಟುಕೊಂಡೇ ಇರುತ್ತಾನೆ ಕಾರಾಗೃಹಕ್ಕೆ ಹೋಗುವವನು ಕಾರಾಗೃಹಕ್ಕೆ ಹೋಗುತ್ತಲೇ ಇರುತ್ತಾನೆ ಅವನ ಆತ್ಮ ಯಾವ ರೀತಿ ನಿಗ್ರಹಿಸುತ್ತದೆಯೋ ಹಾಗೆಯೇ ನಡೆಯುತ್ತದೆ ಇದು ಅಮ್ಮನವರ ದೈವವಾಣಿ மனவி மேல் மறுபூரம் மன நே நே